ಇಲ್ಲಿ ರೇವಣಸಿದ್ಧರು ಮಂಗಳವೇಡೆಯಿಂದ ದಕ್ಷಿಣದ ಪ್ರವಾಸ ಕೈಕೊಂಡಾಗ ಈ ಮಂದಿರಕ್ಕೆ ಬರ್ತಾರೆ. ಮೊಟ್ಟ ಮೊದಲ ರೇವಣಸಿದ್ಧರು ಈ ಮಂದಿರಕ್ಕೆ ಬಂದ ತಕ್ ಬಂದ ಮೇಲೆ ಇಲ್ಲಿ ರಾತ್ರಿ ಉಳಿಯಲಿಕ್ಕೆ ಈ ಮರದ ಅದು ಇತ್ತೋ ಇಲ್ಲೋ ಅದೇ ಜಾಗದ ಬೇರೆ ಮಾಡಿರ್ಬೋದು. ರೇವಣಸಿದ್ಧರು ಇಲ್ಲೇ ಕಠಾರಿಯನ್ನು ಕೊಡ್ತಾರೆ. ಇದೇ ಕಠಾರಿ ಕೊಟ್ಟ ಹೂತಿಟ್ಟ ಜಾಗ ಅಂಥೇಳಿ ನಮಗೂ ಇದನ್ನು ಇದು ಗೊತ್ತಾಗುತ್ತೆ. ಆ ಮಲ್ಲುಗಿ ಹನ್ನೊಂದು ನೂರ ಎಪ್ಪತ್ತೈದರಲ್ಲಿ ಇದೇ ಮಾಚ್ನೂರನ್ನ ರಾಜಧಾನಿಯಾಗಿ ಮಾಡಿಕೊಂಡು ಗಣೇ ಇದನ್ನ ಅಲ್ಲ, ಈ ಗಣಪತಿ ಇದು ಗಣಪತ್ಯ ಸಂಪ್ರದಾಯ ಇಲ್ಲಿ ಇತ್ತು. ಆ ಗಣಪತ್ಯದ ಗಣಪತಿಯನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಇದು ಸಿದ್ದೇಶ್ವರ ಮಂದಿರ ಆಗಿರ್ಲಿಕ್ಕಿಲ್ಲ ಅನ್ನುವಂಥ ಒಂದು ಒಂದು ಸಂಶಯ ಬರುತ್ತೆ. ಮಲ್ಲಿಕಾರ್ಜುನ ಮಂದಿರ ಹೈ, ಅರ್ಥ ಅಲ್ಲ?
ಹಾ. ಹ್ಮ್.
ಪೈಲೆ ಹೇ ಮಲ್ಲಿಕಾರ್ಜುನ್, ಮಲ್ಲಿಕಾರ್ಜುನ್ ವೀರ ಮಹೇಶ್ವರ ಪಂಥ ಹಚ್ಚಿತು.
ಹ್ಮ್. ಹ್ಮ್.
ಹಾ, ಮಲ್ಲಯ್ಯ ಮೈಲಾರ ಹೆಸರುಗಳು ತೇಜ್ ನಾವು.
ಹ್ಮ್.
ಇಲ್ಲೊಂದು ಮಂದಿರ ಇದೆ, ಇದು ಮಲ್ಲಿಕಾರ್ಜುನ ಮಂದಿರ. ವೀರ ಮಹೇಶ್ವರ ಪಂಥದ ಮಲ್ಲಿಕಾರ್ಜುನನ.
ನಾನಿಂದು ಮಂಗಳವೇಡೆ ತಾಲೂಕಿನ ಭೀಮಾ ತೀರದಲ್ಲಿರುವಂತಹ ಸಿದ್ದೇಶ್ವರ ಮಂದಿರದ ಎದುರಿಗೆ ಇದ್ದೇನೆ. ಸಿದ್ದೇಶ್ವರ ಮಂದಿರದ ಕುರಿತು ನಾನು ಸವಿಸ್ತಾರವಾಗಿ ಒಳಗೆ ಹೋಗಿ ಮಾತಾಡ್ತೇನೆ. ವೀರಗಲ್ಲುಗಳು.
ಸಿದ್ದೇಶ್ವರ ಮಂದಿರವು ಬಹಳಷ್ಟು ಬೆಳಕಿಗೆ ಬಂದ ನಂತರ ಇಲ್ಲಿ ರೇವಣಸಿದ್ಧರು ಮಂಗಳವೇಡೆಯಿಂದ ದಕ್ಷಿಣದ ಪ್ರವಾಸ ಕೈಕೊಂಡಾಗ ಈ ಮಂದಿರಕ್ಕೆ ಬರ್ತಾರೆ. ಈ ಮಂದಿರ ಕುರಿತು ಒಂದು ಕತೆ ಪ್ರಚಲಿತದಲ್ಲಿದೆ. ಮೊಟ್ಟ ಮೊದಲ ರೇವಣಸಿದ್ಧರು ಈ ಮಂದಿರಕ್ಕೆ ಬಂದ ತಕ್ ಬಂದ ಮೇಲೆ ಇಲ್ಲಿ ರಾತ್ರಿ ಉಳಿಯಲಿಕ್ಕೆ ಈ ಮರದ ಅದು ಇತ್ತೋ ಇಲ್ಲೋ ಅದೇ ಜಾಗದ ಬೇರೆ ಮಾಡಿರ್ಬೋದು, ಈ ಮರದ ಕೆಳಗೆ ಮಲ್ಕೊಳ್ಳಿಕ್ಕೆ ನೋಡ್ತಾರೆ. ಇಲ್ಲಿ ಪೂಜಾರಿಗಳು ಇಲ್ಲಿ ಮಲ್ಕೋಬೇಡ್ರಿ ಅಂತ ಹೇಳಿ ಅವರಿಗೆ ಹೆದರ್ಸ್ತಾರೆ. ಯಾಕೆಂದರೆ ಇಲ್ಲಿ ಎರಡು ರಾಕ್ಷಸಗಳು ಈ ಮರದಲ್ಲಿದ್ದಾವೆ. ನೀವು ಇಲ್ಲಿ ಮಲ್ಕೊಂಡಾಗ ಆ ರಾಕ್ಷಸಗಳು ನಿಮ್ಮನ್ನು ತಗಣಿಯ ರೂಪದಲ್ಲಿ ಕಡಿದು ನಿಮ್ಮ ರಕ್ತವನ್ನು ಹೀರ್ತವೆ. ಆದ್ದರಿಂದ ಇಲ್ಲಿ ಮಲಗಿಕೊಳ್ಳಬೇಡ್ರಿ ಅಂತ ಹೇಳಿ ಅವರು ಎಚ್ಚರಿಕೆ ಕೊಟ್ಟಾಗೂ ಕೂಡ ರೇವಣಸಿದ್ಧರು ಇದೇ ಮರದ ಕೆಳಗೆ ಅಥವಾ ಇದು ಮೊದಲಿದ್ದ ಮರದ ಕೆಳಗೆ ಮಲ್ಕೋತಾರೆ. ರಾತ್ರಿ ತಗಣಿಗಳು ಬಂದು ಕಾಡಲಿಕ್ಕೆ ಪ್ರಾರಂಭ ಮಾಡ್ತವೆ. ಆವಾಗ ರೇವಣಸಿದ್ಧರು ತನ್ನ ತಮ್ಮ ಉಗ್ರ ದೃಷ್ಟಿಯಿಂದ ಅದನ್ನು ನೋಡಿದಾಗ ಆ ಎರಡೂ ತಗಣಿಗಳು ಎರಡು ಗುಂಡುಗಳಾಗಿ ಬೀಳ್ತವೆ. ಆ ಗುಂಡುಗಳನ್ನು ರೇವಣಸಿದ್ಧರು ಕಮ್ಮಾರರಲ್ಲೇ ತೆಗೆದುಕೊಂಡು ಹೋಗಿ ಒಂದು ಗುಂಡಿನಿಂದ ಕಠಾರಿಯನ್ನು, ಇನ್ನೊಂದು ಗುಂಡಿನಿಂದ ಸುರುಗಿಯನ್ನು ಮಾಡಿಕೊಡ್ಲಿಕ್ಕೆ ವಿನಂತಿ ಮಾಡ್ತಾರೆ. ಆಗ ಆ ಕಮ್ಮಾರ ಬೇಕಾದಷ್ಟು ಕಾಸಿದರೂ ಅದು ಕರಗೋದಿಲ್ಲ. ಆಮೇಲೆ ಕಮ್ಮಾರ ಸ್ಪಷ್ಟ ಹೇಳ್ತಾನೆ, ಇದನ್ನು ನನಗೆ ಮಾಡಲಿಕ್ಕೆ ಆಗೋದಿಲ್ಲ ಅಂಥೇಳಿ. ಅಷ್ಟರಲ್ಲಿ ಒಬ್ಬ ಬೇಡರವ ಬೇಟೆ ಆಡಿಕೊಂಡು ಮಾಂಸವನ್ನು ತೆಗೆದುಕೊಂಡು ಬಂದಿರ್ತಾನೆ. ಆ ತೆಗೆದುಕೊಂಡ ಮಾಂಸವನ್ನು ನೋಡಿದ ತಕ್ಷಣ ಎರಡು ಗುಂಡುಗಳು ಎದ್ದು ನಿಲ್ತವೆ. ಆ ಎದ್ದು ನಿಲ್ಲಿದ ತಕ್ಷಣ ಕಮ್ಮಾರನಿಗೆ ಬಿಸಿ ಮಾಡಿ ಅದನ್ನು ಹೊಡೆದು ಒಂದು ಕಠಾರಿಯನ್ನು ಇನ್ನೊಂದು ಸುರಿಗೆಯನ್ನು ಮಾಡಿಕೊಡ್ತಾರೆ. ಅವರ ಕಲ್ಪಿತ ಒಂದು ಕಥೆಯಲ್ಲಿ ಸುರುಗಿ ಮತ್ತು ಕಠಾರಿಯನ್ನು ಇಲ್ಲಿರುವ ಭೀಮಾ ನದಿಯ, ಇಲ್ಲಿ ಪಕ್ಕದಲ್ಲಿ ಭೀಮಾ ನದಿ ಇದೆ. ಈ ಭೀಮಾ ನದಿಯಲ್ಲಿ ಹೂಳು ಇಡ್ತಾರೆ. ಅಂದರೆ ಯಾರೂ ಸಿಗಬಾರದು ಅನ್ನುವಂಥ ರೀತಿಯಲ್ಲಿ ಈ ಕತೆ ಹೇಳ್ತದೆ. ಇದರಿಂದ ನಮಗೇನು ತಿಳಿದು ಬರ್ತದೆ ಅಂದರೆ, ರೇವಣ ಸಿದ್ಧರು ತಮ್ಮ ಜೀವಿತ ಕಾಲದಲ್ಲಿ ರಸವಿದ್ಯೆಯನ್ನು ಕಲ್ತಿದ್ದರು.
ಹಾಗೆ
ರಸವಿದ್ಯೆ ಮತ್ತು ಜೊತೆಗೆ ಲೋಹವಿದ್ಯೆಯು ಅವರಿಗೆ ಬರ್ತಿತ್ತು. ಆ ಲೋಹವಿದ್ಯೆ ಬರುತ್ತಿರೋದ್ರಿಂದ ಅವರು ಅನೇಕ ಲೋಹಗಳನ್ನು ಪರಿವರ್ತನೆ ಮಾಡುವ ವಿದ್ಯೆಯನ್ನು ಕಲ್ತಿದ್ದರು. ಹಾಗೆ ಅವರು ಇನ್ನಿತರ ಲೋಹದಿಂದ ಬಂಗಾರವನ್ನು, ಇನ್ನಿತರ ಲೋಹಗಳಿಂದ ಕಠಿಣವಾದ ಕಬ್ಬಿಣವನ್ನು ತಯಾರು ಮಾಡುತ್ತಿದ್ದ ಅನ್ನುವ ಅನ್ನುವ ಒಂದು ಹಿನ್ನೆಲೆಯಲ್ಲಿ ಈ ಕತೆ ರಚನೆ ಆಗಿದೆ. ಆಮೇಲೆ ಅವರ ಕಥೆಯ ಪ್ರಕಾರ ಅವರ ಸುರಿಗೆ ಇದೇ ಸ್ಥಳದಲ್ಲಿ ಹೂತಿಟ್ಟರು ಅಂಥೇಳಿ ನಮಗೆ ಆ ಸ್ಥಳೀಯರು ನಮಗೆ ಹೇಳ್ತಾರೆ ಮತ್ತು ಹಿಂದಿನ ಕಥೆಗಳಲ್ಲಿಯೂ ಕೂಡ ಇದು ಬಂದಿದೆ. ವಾಸ್ತವದಲ್ಲಿ ಮಾಚನೂರು ಅನ್ನುವಂಥ ಎರಡು ಹೆಸರುಗಳನ್ನು ನಾವು ಅಲ್ಲಿ ಇಲ್ಲಿ ನೋಡ್ತೇವೆ. ಕೆಲವು ಜನ ಅಖಂಡ Dharwad ಜಿಲ್ಲೆಯು ಕೂಡ ಮಾಚ್ನೂರಿದೆ. ಆ ಮಾಚ್ನೂರಿನಲ್ಲಿ
ತಕೋತೀರಿ ಎಲ್ಲಿ ತಕೋತೀರಿ? ನೀರೇ ಇಲ್ಲ ನೋಡು ಅಲ್ಲೇ.
ರೇವಣಸಿದ್ಧರು ಬಿಜ್ಜಳನಿಗೆ ಆ ಖಡ್ಗವನ್ನು ಅಥವಾ ಕಟಾರಿಯನ್ನು ಕೊಟ್ಟರು ಅನ್ನುವಂಥ ವಿಷಯ ಇದೆ. ಆದರೆ ರೇವಣಸಿದ್ಧರು ಮಂಗಳವೇಡೆಯಲ್ಲಿ ಇರೋದ್ರಿಂದ, ಮಂಗಳವೇಡೆ ಬಹಳಷ್ಟು ಸಮೀಪ ಇರೋದ್ರಿಂದ ಅವರ ಕಠಾರಿ ಕೊಡುವಂಥ ಒಂದು ಏನು ಕ್ರಿಯೆ ಕಥೆಗೆ ಮೂಲ ಆಗಿದೆ, ಅದು ಈ ಇದೇ ಸ್ಥಳ ಅಂಥೇಳಿ ನಾವು ಸ್ಪಷ್ಟವಾಗಿ ನಿರ್ಧಾರ ಮಾಡ್ಬೋದು. ಯಾಕಂದರೆ ಇತ್ ಇತ್ತ ಸುತ್ತಮುತ್ತಲೂ ಇರುವಂಥ ಎಲ್ಲ ಸ್ಥಳಗಳಲ್ಲಿ ರೇವಣಸಿದ್ಧನ ಮತ್ತು ಸಿದ್ಧರ ಪರಂಪರೆಯ ಮಂದಿರಗಳಿರೋದ್ರಿಂದ ರೇವಣಸಿದ್ಧರು ಇಲ್ಲೇ ಕಠಾರಿಯನ್ನು ಕೊಡ್ತಾರೆ. ಇದೇ ಕಠಾರಿ ಕೊಟ್ಟ ಹೂತಿಟ್ಟ ಜಾಗ ಅಂಥೇಳಿ ನಮಗೂ ಇದನ್ನು ಇದು ಗೊತ್ತಾಗುತ್ತೆ. ಹ್ಞೂ ಬಿಜ್ಜಳನ ಮರಣಾನಂತರ ಅವನ ಮಕ್ಕಳಲ್ಲಿ ಆಂತರಿಕ ಕಲಹ ಪ್ರಾರಂಭ ಆಗ್ತದೆ. ಪಟ್ಟಾಭಿಷೇಕದಲ್ಲಿ ಕಲಹ ಆಗ್ತದೆ. ಸೋವಿದೇವನಿಗೆ ಪಟ್ಟಾಭಿಷೇಕ ಆಗಿದ್ದನ್ನು ನಾವು ಅನೇಕ ಇತಿಹಾಸ ಪುಟಗಳಲ್ಲಿ ನಾವು ನೋಡ್ತೇವೆ. ಆದರೆ ಇದು ಏನದು, ಈ ಮಾಸ್ನೂರು, ಈ ಮಾಸ್ನೂರು ಮಲ್ಲುಗಿಯ ಅಂದರೆ ಬಿಜ್ಜಳನ ಮಗನಲ್ಲಿರುವಂಥ ಒಬ್ಬ ಮಲ್ಲುಗಿ, ಆ ಮಲ್ಲುಗಿ ಹನ್ನೊಂದು ನೂರ ಎಪ್ಪತ್ತೈದರಲ್ಲಿ ಇದೇ ಮಾಚ್ನೂರನ್ನು ರಾಜಧಾನಿಯಾಗಿ ಮಾಡಿಕೊಂಡು ಆಳಿದ್ದು ನಮ್ಗೆ ಶಾಸನಗಳಲ್ಲಿ ಸಿಗ್ತದೆ. ನಂತರ ಮಲ್ಲುಗಿಯನ್ನು ಸರಿಸಿ ಇಲ್ಲಿ ಅವರ ತಮ್ಮ ಇಲ್ಲಿ ರಾಜ್ಯಭಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾನೆ. ಆ ಪ್ರಯತ್ನಕ್ಕೆ ಸಮಯದಲ್ಲಿ ಸಿದ್ದರಾಮರನ್ನ, ಸೊನ್ನೆಲಿಗೆಲಿ ಇದ್ದಂಥ ಸಿದ್ದರಾಮರನ್ನ ಆಹ್ವಾನಿಸ್ತಾರೆ. ಈ ಈ ಚರಿತ್ರೆ ರಾಘವಾಂಕನ ಸಿದ್ದರಾಮನ ಚರಿತ್ರೆಯಲ್ಲಿ ನಮಗೆ ಕಂಡು ಬರ್ತದೆ, ಬಹಳ ಸ್ಪಷ್ಟವಾಗಿ ಬರ್ತದೆ. ಕರ್ಣದೇವನ ಪಟ್ಟಾಭಿಷೇಕ ಸಿದ್ದರಾಮ ಬಂದ ಎನ್ನುವುದು ಮಾರ್ಮಿಕವಾದ ಕಥೆಗಳಿಂದ ರಾಘವಾಂಕ ಹೇಳ್ತಾನೆ. ಮೊದಲು ಮಂಗಳವೇಡೆಯಿಂದ ರಾಜ್ಯ ಆಳುತ್ತಿದ್ದ ಬಿಜ್ಜಳನು ನಂತರ ತನ್ನ ರಾಜ್ಯವನ್ನು ಕಲ್ಯಾಣಕ್ಕೆ ಸ್ಥಳಾಂತರಿಸ್ತಾರೆ. ಆ ಸಮಯದಲ್ಲಿ ಈ ಮಾಚ್ನೂರು ಉಪರಾಜಧಾನಿಯಾಗಿ ಬೆಳೀತದ. ಹೀಗಾಗೋದ್ರಿಂದ ಈ ಸುರಗಿ ಪ್ರಸ್ತಾಪ ಮಾತ್ರ ನಾವು ಕಂಪಣ ಕಂಪಣದ ರಾಜ್ಯದ ರಾಜಭಾರದ ಬಗ್ಗೆ ನಾವು ಮಾತಾಡಬೇಕಾಗ್ತದೆ. ಯಾಕಂದ್ರೆ ಅವನ ಕಲ್ಯಾಣದ ರಾಜ್ಯದಲ್ಲಿ ಅವ ಪಟ್ಟಾಭಿಷೇಕದ ವಿಷಯ ಮಾತಾಡೋದಿಲ್ಲ. ಇದೇ ಮಾಸ್ನೂರಿನ ಕಂಪಣಕ್ಕೆ ಸಂಬಂಧಪಟ್ಟಂತ ಏರಿಯಾ ಅಂದರೆ ಪ್ರದೇಶಕ್ಕೆ ಸಂಬಂಧಪಟ್ಟಂತ ಇದು ಖಡ್ಗವನ್ನು ಕೊಟ್ಟಿದ ಬಗ್ಗೆ ನಮಗೆ ಇತಿಹಾಸ ಸಿಗ್ತದೆ. ಆದರೆ ನಮ್ಮ ಅನೇಕ ಬೇರೆ ಬೇರೆ ರೀತಿಯಿಂದ ರೇವಣಸಿದ್ಧರ ಈ ಪವಾಡ ಅಥವಾ ಒಂದು ಕಾರ್ಯಕ್ರಮವನ್ನು ನಾವು ಮತ್ತೆ ಬೇರೆ ಬೇರೆ ಕಡೆಗೆ ಪ್ರಚಾರ ಮಾಡಿದ್ದು ಕೂಡ ನಾವು ಕಾಣ್ತೀವಿ. ನಾವಿನ್ನು ಈ ಮಂದಿರದ ಗರ್ಭಗುಡಿಗೆ ಪ್ರವೇಶ ಮಾಡ್ತೀನಿ. ಇದೆ ಉತ್ತರಕ್ಕೂ ಇಲ್ಲ, ಅದು ಪೂರ್ವಕ್ಕೂ ಇಲ್ಲ. ಈ ಕಾರಣದಿಂದ ಈ ಮಂದಿರವು ಹನ್ನೆರಡನೇ ಶತಮಾನದಲ್ಲಿ ಇದು ಸಿದ್ದೇಶ್ವರ ಮಂದಿರ ಆಗಿರ್ಲಿಕ್ಕಿಲ್ಲ ಅನ್ನುವಂಥ ಒಂದು ಒಂದು ಸಂಶಯ ಬರುತ್ತೆ. ಲಿಂಗದ ಎದುರಿಗೆ ದೊಡ್ಡ ಬಸವಣ್ಣನನ್ನ ಇವತ್ತು ಸ್ಥಾಪಿಸಿದ್ದಾರೆ. ಇದು ಬಸವಣ್ಣ ಅನ್ಲಿಕ್ಕಾಗೋಲ್ಲ, ನಮ್ಮ ಹೋರಿ ಅಂತ ಹೇಳ್ತೇವೆ. ಈ ಬಲಗಾಲಿನಲ್ಲಿ ನಾವು ಕಲ್ಲಿಂದ ಹೊಡೆದ್ರೆ ಇದು ಕಂಪನ ಬರುತ್ತೆ. ಇದು ಒಂಥರದ ವಿಶೇಷವಾದ ಕಲ್ಲಿನಿಂದ ಇದನ್ನ ಇಲ್ಲಿ ಕೆತ್ತಿದ್ದಾರೆ ಅಂಥೇಳಿ ಹೇಳ್ಬೋದು. ಭಾಳ ಅಂತೂ ವಿಶೇಷವಾದಂಥ ಇದರದ್ದು ಒಂದು ಧ್ವನಿ ಹೊರಗೆ ಬರ್ತದೆ. ಈ ಮಂದಿರದ ಈ ಭಾಗ ವಾಸ್ತವದಲ್ಲಿ ಎಲ್ಲ ಭಕ್ತರು ಕೂಡಿಕೊಳ್ಳುವ ಸುಖಾಸನ ಅಂತ ಹೇಳ್ಬೋದು ಇಲ್ಲಿ. ಯಾಕಂದ್ರೆ ಎಲ್ಲ ಕಡೆನೂ ಜನರು ಇಲ್ಲಿ ಆರಾಮಾಗಿ ಕುಳಿತು ನೋಡ್ಬೋದು. ಆಮೇಲೆ ಆಮೇಲೆ ಇಲ್ಲಿ ಈ ಗಣಪತಿಯ ವಿಗ್ರಹವನ್ನ ಕೂಡಿಸಿದ್ದಾರೆ. ಇದು ಆಧುನಿಕ ಗಣಪತಿ ಅಲ್ಲ, ಇದು ಗಣಪತ್ಯ ಪಂಥ ಪ್ರಚಾರದಲ್ಲಿದ್ದಂಥ ಸಮಯದಲ್ಲಿರುವಂಥ ಗಣಪತಿ. ಇದು ಇವತ್ತಿನ ಅಂತ ಗಣೇ ಇದನ್ನ ಅಲ್ಲ, ಈ ಗಣಪತಿ ಇದು ಗಣಪತ್ಯ ಸಂಪ್ರದಾಯ ಇಲ್ಲಿ ಇತ್ತು. ಆ ಗಣಪತ್ಯದ ಗಣಪತಿಯನ್ನ ಇಲ್ಲಿ ಸ್ಥಾಪನೆ ಮಾಡಿದ್ದಾರೆ. ಹ್ಮ್ ಇತ್ತ ಸುತ್ತಮುತ್ತಲು ಏರಿಯಾದಲ್ಲಿ ಬಹಳ ಗಣಪತ್ಯದ ಮಠ ಬಹಳಷ್ಟು ಪ್ರಚಾರದಲ್ಲಿತ್ತು. ನಾವು ಈ ಲಿಂಗ ಮಂದಿರದ ಒಳಗೆ ಪ್ರವೇಶ ಮಾಡ್ತೇನೆ. ಲಿಂಗ ಸಮತಾಳಕ್ಕಿಂತಲೂ ಕೆಳಗಿದೆ. ಅದು ಮೊದಲು ಒಂದೇ ಲೆವೆಲ್ನಾಗಿತ್ತು. ಆಮೇಲೆ ಇದನ್ನೆಲ್ಲ ಏನಪ್ಪಾ ಅಂದ್ರೆ ಸ್ವಲ್ಪ ಎತ್ತರದಲ್ಲಿ ಮಾಡಿದ್ದಾರೆ. ನಾನು ಒಳಗೆ ಹೋಗ್ತಾ ಇದ್ದೆ ನೋಡಿ.
ಇದು ಕೂಡ ಶಿವನ ಗಣಪತಿ ಅಲ್ಲ, ಇದು ಗಣಪತ್ಯ ಅನ್ನುವಂಥ ಪಂಥದ ಸಿಂಬಲ್. ಶಿವನ ಗಣಪತಿ ಬೇರೆ ಇರುತ್ತೆ. ಇದು ಕೆಳಗೆ ಇರೋದ್ರಿಂದ ಹವಾ ಹೋಗ್ಲಿಕ್ಕೆ ಬರಲಿಕ್ಕೆ ಈ ರೀತಿ ಶಿಲ್ಪಗಳನ್ನ ಕಟ್ಟಿದ್ದಾರೆ. ಇಲ್ಲಿ ಹವೆ ನೇರವಾಗಿ ಒಳಗೆ, ಒಳಗಿನ ಬಿಸಿ ಹವೆ ಹೊರಗೆ ಬರಲಿ ಅನ್ನುವಂಥ ಕಾರಣಕ್ಕಾಗಿ.
सहज लोक दिले, मग हा बाजार झाला ना. मग आता तुम्ही धर्माचं काम करायलाय, प्रसिद्धीचं करायलाय, लोकांचं करायलाय का वैयक्तिक करायलाय, मला काय करणार, मी माझं काम आहे.
ಹಾ ಹಾ बरं बरं तुमचे कर्तव्य.
हा उद्देश तुमचा आहे.
ಹಾಂ, ಹೇ ಹೇ ಇದು ಲಿಂಗ ಶಾಸ್ತ್ರೀಯವಾಗಿ ತಯಾರಾಗಿದೆ. ಇದರದ್ದು ಜಲಜರಿ ನೇರವಾಗಿ ಉತ್ತರಕ್ಕಿದೆ, म्हणजे उत्तरला उत्तरला हम्म करेक्ट है. जर दुसरी नमुने आला तर ते नंतर मला
नाही, तुमचं कंप्लीट करा, आपण बाहेर तुम्हाला वेळ आहे, बाहेर बोलू, तुमचं पण मार्गदर्शन मिळेल, चर्चा होईल.
बरं. हां हां बोलू बोलू बोलू. हां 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 हे ग हे हे मंदिरला रेवणसिद्ध आले होतं. हे हे बरं बरं हां हां बस बस मी हं, चालू आहे.
हा, मी बाहेर झालं का तुमचं? आम्हाला जे माहिती आहे ते वर मल्लिकार्जुन मंदिर आहे. मग आधी एंट्री करताना ते मंदिर तिथं असण्याचं कारण आम्ही थोडा सर्च केला किंवा चर्चा केली तुमच्यासारखं, असं जाणवलं की ते अगोदर आहे, म्हणजे गुरुचं दर्शन घेऊन अगोदर यायला पाहिजे.
बर, मी मी त्याला त्याला कशासाठी सांगतो म्हणजे हे पहिले मल्लिकार्जुनचे मंदिर आहे.
फॅक्ट आहे, म्हणजे तिथून ते मल्लिकार्जुन. हम्म. हा.
अर्थ झाला?
हम्म.
पहिले हे मल्लिकार्जुन, मल्लिकार्जुन वीर माहेश्वर पंथाचे तो.
हम्म. हम्म.
हां, मल्लय्या मैलारा हे सगळं तेच नाव.
हम्म. हा.
त्याच्या नंतर हे मंदिर बांधले.
हा.
ह्यामुळे ते मल्लिकार्जुनचे दर्शन घेऊनच इकडे येते, ह्याचा उद्देश असते.
येते. हम्म.
मल्लिकार्जुन तेरवा शतकापर्यंत लई टॉपमध्ये होता.
हा.
हं? मल्लिकार्जुन नंतर काय झाले, रेवणसिद्ध सगळे स्थापन केले.
हम्म.
जिथले मंदिर आहे ना ते त्यांनी कन्वर्ट केले, दुसरं नाही केले.
हम्म.
रेवणसिद्धाला कुठलंही लोह म्हणजे वस्तू, लोखंड किखंड, त्याला सोन्यामध्ये बद बदलून घ्यायचं.
लोखंड. हं. परीस परीस बोलते,
हां, परीस परशे, नॉट परिस, परिशे, हां हां परिशे, ते बदल करायचे विद्या होतं त्याचे.
परिशे. हम्म.
त्यांनी कुठेही बी राजाकडे भीक मागलत नाही, काही बी मागितलं नाही.
वापर केला.
रोज सोनं करायचं, भक्तांना वाटायचं, रोज सोनं करायचं, कामगार लोकांना मागायचं.
हम्म.
असं ह्यामुळे त्यांनी रेवणसिद्ध अख्खा कर्नाटक, महाराष्ट्र, आंध्र, मध्य प्रदेश आणि उत्तर प्रदेश हे सगळं ह्याच्यावर प्रसिद्धी झालं ते. त्यासाठी ते पहिलेची पूर्वीची परंपरा आहे म्हणून मल्लिकार्जुनचे दर्शन घेऊन आम्ही खाली येतो. काय हां
तर काय सायंटिफिक पण गोष्टी आहेत तिथं, म्हणजे ते लिंग, ते पिंड, हे पिंड आणि खालची पिंड बरोबर त्रिकोणात आहे, एका विशिष्ट अँगलला आहे ती ऊर्जेचं केंद्र.
त्रिकोणामध्ये
बघा तुम्ही.
आहे त्यांनी त्याला सायंटिफिकली रिझन असतं.
हा, सायंटिफिक रिझन आहे. आणि तुम्ही म्हणल्यासारखं सगळ्या पिंड ह्या दक्षिण उत्तर आहेत.
हां हां, त्याच्यात जल जलझरी उत्तरलाच पाहिजे.
तीन हा सगळे आहेत, त्याचं उत्तरेलाच आहे, हे मधलं उत्तरेच आहे, हे उत्तरेलाच आहे, ते उत्तरेलाच.
हां, जर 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 नसलं तर तिथं कुठं पहिले एक मूर्ती वेगळी होता, त्याला काढून पिंड बसवलं.
हम्म. परत ते आणून बसेल. हा, लक्षात आला अभ्यास.
हे आम्ही संशोधनमध्ये कळून लक्षात कळून कळून येतो आपल्याला. हां, ते पहिले तेच बघतो मी, हे पिंड नंतर बदली झाले का नाही. हे तर मल्लिकार्जुनची हे आहे.
हम्म.
मल्लिकार्जुनची पिंड म्हणजे बरोबर नियमाप्रमाणे उत्तरला ठेवतात ते.
हम्म.
ಸಿದ್ದೇಶ್ವರ ಮಂದಿರದ ಆವರಣದಲ್ಲಿ ಸಿದ್ದೇಶ್ವರ ಮಂದಿರಕ್ಕೆ ಹೋಗುವ ಪೂರ್ವದಲ್ಲಿ ಇಲ್ಲೊಂದು ಮಂದಿರ ಇದೆ. ಇದು ಮಲ್ಲಿಕಾರ್ಜುನ ಮಂದಿರ. ವೀರಮಹೇಶ್ವರ ಪಂಥದ ಮಲ್ಲಿಕಾರ್ಜುನನ ಇದು ಮಂದಿರ. ಇದು ಮೊದಲು ತಯಾರಾಗಿದ್ದು, ಇದಾದ ನಂತರ ಸಿದ್ದೇಶ್ವರ ಮಂದಿರವನ್ನು ಕಟ್ಟಲಾಗಿದೆ. ಮಲ್ಲಿಕಾರ್ಜುನನ ಪ್ರಚಾರ ಹನ್ನೊಂದು, ಹನ್ನೆರಡು, ಹದಿಮೂರು ಶತಮಾನದಲ್ಲಿ ಕರ್ನಾಟಕ, ಆಂಧ್ರ, ಮಹಾರಾಷ್ಟ್ರಗಳಲ್ಲಿ ಭಾಳಷ್ಟು ಪ್ರಸಿದ್ಧಿಯಾಗಿದೆ. ಇಲ್ಲಿಯೂ ಕೂಡ ಲಿಂಗ ಉತ್ತರ ದಿಕ್ಕಿಗೆ ಜಲ್ಜರಿದೆ. ಇದು ಶಾಸ್ತ್ರಬದ್ಧವಾಗಿ ಮಾಡಿದ್ದು. ಈ ಸಿದ್ದೇಶ್ವರ ಮಂದಿರಿಗೆ ಭೇಟಿ ಕೊಡುವವರೆಲ್ಲರೂ ಮೊದಲು ಮಲ್ಲಿಕಾರ್ಜುನನ ದರ್ಶನ ಪಡೆದೇ ಆ ಈ ಮಂದಿರಕ್ಕೆ ಹೋಗುವ ಒಂದು ಸಂಪ್ರದಾಯ ಇದೆ. ಇದಕ್ಕೆ ಕಾರಣ ಸಿದ್ದೇಶ್ವರ ದೇವಕಲ್ಪನೆಯ ಬರುವ ಪೂರ್ವದಲ್ಲಿ ಈ ಮಲ್ಲಿಕಾರ್ಜುನನ ಆರಾಧನಾ ಪದ್ಧತಿ, ಆರಾಧನಾ ಪ್ರಚಾರ ಇದ್ದುದೇ ಇದಕ್ಕೆ ಮೂಲ ಕಾರಣ.